ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಭಾರೀ ಗಾಳಿ ಮಳೆಯಾಗಿದೆ. ಮಳೆಗೆ ಹಾರಿಹೋದ ಶಾಲೆಯ ಮೇಲ್ಛಾವಣಿ. ಅಲೈಡ್ ಏರಿಯಾದ ಸರ್ಕಾರಿ ಉರ್ದು ಶಾಲೆಯಲ್ಲಿ ಘಟನೆ ಸಂಭವಿಸಿದೆ. ವೇಗವಾಗಿ ಗಾಳಿ ಬೀಸಿದ ಪರಿಣಾಮ ಶಾಲೆಗೆ ಹಾನಿಯಾಗಿದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಭಾರೀ ಗಾಳಿ ಮಳೆಯಾಗಿದೆ. ಮಳೆಗೆ ಶಾಲೆಯ ಮೇಲ್ಛಾವಣಿ ಒಂದು ಹಾರಿ ಹೋಗಿದೆ. ಅಲೈಡ್ ಏರಿಯಾದ ಸರ್ಕಾರಿ ಉರ್ದು ಶಾಲೆಯಲ್ಲಿ ಈ ಒಂದು ಘಟನೆ ಸಂಭವಿಸಿದೆ. ವೇಗವಾಗಿ ಗಾಳಿ ಬೀಸಿದ ರಭಸಕ್ಕೆ ಈ ಒಂದು ಪರಿಣಾಮ ಶಾಲೆಗೆ ಹಾನಿಯಾಗಿದೆ. ಇನ್ನು ಶಾಲೆಗೆ ಮುಖ್ಯೋಪಾಧ್ಯಾಯರು, ಎಸ್ಡಿಎಂಸಿ ಅಧ್ಯಕ್ಷರು ಕೂಡ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ನಗರದ ಕೆಲವು ಮನೆಗಳ ಮೇಲ್ಛಾವಣಿಗಳು ಹಾನಿಯಾಗಿವೆ. ನಗರದಲ್ಲಿ ಸುಮಾರು ಅರ್ಧ ಗಂಟೆ ರಣಮಳೆ ಸುರಿದಿದೆ. ಇನ್ನು ಮಳೆಯಿಂದಾಗಿ ಶಾಲೆಯ ಮೇಲ್ಛಾವಣಿ ಕೂಡ ಹಾರಿ ಹೋಗಿರುವಂಥದ್ದು. ಇನ್ನು ಮೇಲ್ಛಾವಣಿಗಳು ಹಾರಿ ನಗರದಲ್ಲಿ ಸುಮಾರು ಅರ್ಧ ಗಂಟೆ ಮಳೆ ಸುರಿದ ಪರಿಣಾಮ ಭಾರೀ ಅವಘಡ ಸಂಭವಿಸಿದೆ. ನೀವು ದೃಶ್ಯದಲ್ಲಿ ಕಾಣ್ಬೋದು, ಈಗಾಗಲೇ ಶಾಲೆಯ ಮೇಲ್ಛಾವಣಿ ಹಾರಿ ಹೋಗಿರುವಂಥದ್ದನ್ನ. ಇನ್ನು ದೃಶ್ಯದಲ್ಲಿ ಭಾರೀ ಗಾಳಿಯಿಂದಾಗಿ ಮೇಲ್ಛಾವಣಿ ಹಾರಿರುವಂಥದ್ದನ್ನ. ಇನ್ನು ಶಾಲೆಯ ಮುಖ್ಯಸ್ಥರು ಎಲ್ಲರೂ ಸಹಿತ ಎಸ್ಡಿಎಂಸಿ ಅಧ್ಯಕ್ಷರು ಕೂಡ ಭೇಟಿಯಾಗಿ ನಗರದ ಕೆಲವು ಮನೆಗಳ ಮೇಲ್ಛಾವಣಿಗಳ ಹಾನಿಯನ್ನ ಪರಿಶೀಲಿಸಿದ್ದಾರೆ. ನಗರದಲ್ಲಿ ಸುಮಾರು ಅರ್ಧ ಗಂಟೆ ರಣಮಳೆ ಸುರಿದಿದೆ.
पुलिस स्टेशन पे भेज रहे हो। मैं डेंजर है जी वो। खंबे को जाको पकड़ा हो। ये वाला भी पड़ता देखो अभी हवा मारी तो ये भी पड़ता।